ಮೊನ್ನೆ ನಡೆದಂತ ದೆಹಲಿ ಕಾರ್ ಸ್ಫೋಟದಲ್ಲಿ ಹದಿಮೂರು ಮಂದಿ ಸಾವನ್ನಪ್ಪಿದ್ದಾರೆ. ದೇಶದ ಹಲವಾರು ಕಡೆಗಳಲ್ಲಿ ಪ್ರಮುಖ ಸ್ಥಳಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ, ಸ್ಫೋಟ ನಡೆಸೋದಕ್ಕೆ ಸಂಚನ್ನ ರೂಪಿಸಲಾಗಿತ್ತು ಅಂತೇಳಿ ಮಾಹಿತಿ ಬಹಿರಂಗವಾಗಿದೆ. ಇದಕ್ಕೋಸ್ಕರನೇ ಮೂವತ್ತೆರಡು ವಾಹನಗಳನ್ನ ಸಿದ್ಧಪಡಿಸ್ತಾ ಇದ್ರಂತೆ ಡಾಕ್ಟರ್ಸ್. ಮೂವತ್ತೆರಡು ವಾಹನಗಳಲ್ಲಿ ಸ್ಫೋಟಕಗಳನ್ನ ತುಂಬಿಸಿ ಅವರು ಟಾರ್ಗೆಟ್ ಮಾಡಿದ್ದಂತ ಸ್ಥಳಕ್ಕೆ ತಗೊಂಡು ಹೋಗೋದು, ಅದನ್ನ ಬ್ಲಾಸ್ಟ್ ಮಾಡೋದು, ಅಮಾಯಕರನ್ನ ಬಲಿ ಕೊಡೋದು, ಇದು ಅವರ ಪ್ಲಾನ್ ಆಗಿತ್ತು. ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಏನ್ ಸಿಕ್ಕಿತ್ತು ಫರೀದಾಬಾದ್ನಲ್ಲಿ, ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದಕ್ಕೂ ದೆಹಲಿ ಕಾರ್ ಬ್ಲಾಸ್ಟ್ಗೂ ಏನು ಲಿಂಕ್ ಇದೀಗ ವ್ಯಕ್ತವಾಗ್ತಾ ಇದೆ. ವಶಕ್ಕೆ ಪಡೆಯಲಾದಂತ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ಮೂವತ್ತೆರಡು ವೆಹಿಕಲ್ಗಳಲ್ಲಿ ಟಾರ್ಗೆಟ್ ಮಾಡಿದಂತ ಜಾಗಗಳಿಗೆ, ಸ್ಥಳಗಳಿಗೆ ಸಾಗಾಟ ಮಾಡುವಂತ ಪ್ಲಾನ್ ಅನ್ನ ಈ ಡಾಕ್ಟರ್ಸ್ ಮಾಡ್ಕೊಂಡಿದ್ರಂತೆ. ಈಗಾಗಲೇ ದೆಹಲಿಯಲ್ಲಿ I twenty car blast ಆಗಿದೆ, ಅದರಲ್ಲಿ ಸ್ಫೋಟಕಗಳು ಇದ್ವು. ಇನ್ನು ಫರೀದಾಬಾದ್ನಲ್ಲಿ ಇಕೋ ಸ್ಪೋರ್ಟ್ಸ್ ಕಾರ್ ಪತ್ತೆಯಾಗಿದೆ, ಉಮರ್ ಹೆಸರಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿದೆ. ಇದೇ ರೀತಿ ಮೂವತ್ತೆರಡು ವಾಹನಗಳಲ್ಲಿ ಸ್ಫೋಟಕಗಳನ್ನ ತುಂಬಿಸಿ ವಿಧ್ವಂಸಕ ಕೃತ್ಯವನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಕಾರ್ಗಳಲ್ಲಿ ಸ್ಫೋಟಕ ಅಳವಡಿಸಿ ವಿವಿಧೆಡೆ ಅದನ್ನ ಸ್ಫೋಟ ಮಾಡಬೇಕು ಅಂತ ಹೇಳಿ ಸಂಚನ್ನ ರೂಪಿಸಿದ್ರು ಅನ್ನೋ ವಿಷಯ ಇದೀಗ ಬಯಲಿಗೆ ಬಂದಿದೆ. I twenty ಕಾರ್ನಲ್ಲಿ ಒಂದಿಷ್ಟು ಸ್ಫೋಟಕ ಇಟ್ಟು ಅದನ್ನ ಕೆಂಪುಕೋಟೆ ಬಳಿಯಲ್ಲಿ ಬ್ಲಾಸ್ಟ್ ಮಾಡಲಾಗಿತ್ತು. ಉಮರ್ ಅದರ ನೇತೃತ್ವವನ್ನ ವಹಿಸಿಕೊಂಡಿದ್ದ. ಇದೇ ರೀತಿಯಾಗಿ ಮೂವತ್ತೆರಡು ವಿವಿಧ ವಾಹನಗಳಲ್ಲಿ, ಅದರಲ್ಲೂ ಕಾರ್ಗಳಲ್ಲಿ ಎಸ್ಪೆಷಲಿ ಈ ವಶಕ್ಕೆ ಪಡೆಯಲಾದಂತ, ಸೀಸ್ ಮಾಡಲಾದಂತ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳನ್ನ ಕಾರ್ಗಳಲ್ಲಿ ಇಟ್ಟು ಅವರು ಟಾರ್ಗೆಟ್ ಮಾಡಿದಂತ ಜಾಗದಲ್ಲಿ ಕಾರ್ಗಳನ್ನ ಬ್ಲಾಸ್ಟ್ ಮಾಡೋದು ಈ ಡಾಕ್ಟರ್ಸ್ಗಳ ಪ್ಲಾನ್ ಆಗಿತ್ತು ಅಂತ ಹೇಳಿ ಸದ್ಯಕ್ಕೆ ತನಿಖೆಯಿಂದ ವಿಷಯ ಬಯಲಿಗೆ ಬಂದಿದೆ. ಎಂಟು ಉಗ್ರರು, ನಾಲ್ಕು ಸ್ಥಳ, ತಂಡದಲ್ಲಿ ಇಬ್ರಂತೆ ಪ್ಲಾನ್ ಅನ್ನ ಮಾಡಿಕೊಂಡಿದ್ರಂತೆ. ನಾಲ್ಕು ತಂಡಗಳಾಗಿ ದೇಶದ ವಿವಿಧ ಭಾಗದಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಎಸ್ಪೆಷಲಿ ಟಾರ್ಗೆಟ್ ಮಾಡಿಕೊಂಡು ವಿಧ್ವಂಸಕ ಕೃತ್ಯಕ್ಕೆ ಈ ಟೀಮ್ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇತ್ತಂತೆ. ಪ್ರತಿ ಜೋಡಿಗೆ ಒಂದು ಸ್ಥಳವನ್ನ ನಿಗದಿ ಮಾಡಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಲಾಗಿತ್ತಂತೆ. ನಾಲ್ಕು ನಗರಗಳಲ್ಲಿ ಬಾಂಬ್ ಸ್ಫೋಟಿಸಲು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಪ್ರತಿ ಗುಂಪು ಕಾರ್ನಲ್ಲಿ ಸ್ಫೋಟಕಗಳನ್ನ ಸಾಗಿಸಬೇಕಾಗಿತ್ತು. ಅದರಂತೆ ದೆಹಲಿಯಲ್ಲಿ ಹೊಣೆ ಹೊತ್ಕೊಂಡಿದ್ದು ಸ್ಫೋಟಕಗಳನ್ನ ತಗೊಂಡು ಹೋಗೋದಕ್ಕೆ ಕಾರ್ನಲ್ಲಿ ಮತ್ತೆ ಬ್ಲಾಸ್ಟ್ ಮಾಡೋದಕ್ಕೆ ಉಮರ್ ಮತ್ತೆ ಮುಜಾಮಿಲ್. ದೆಹಲಿಗೆ I twenty ಕಾರ್ನಲ್ಲಿ ಸ್ಫೋಟಕವನ್ನ ತಂದಿದ್ದ ಡಾಕ್ಟರ್ ಉಮರ್ ತನಗೆ ವಹಿಸಿದಂತ ಜವಾಬ್ದಾರಿಯಂತೆ ಕೆಲಸ ಮಾಡೋದಕ್ಕೆ ಬಂದಿದ್ದ ಆತ. ಎನ್ಐಎ ತನಿಖೆಯಲ್ಲಿ ಜಿಹಾದಿ ವೈದ್ಯರ ಬಣ್ಣ ಬಯಲಿಗೆ ಬಂದಿದೆ. ದಿಲ್ಲಿಯಲ್ಲಿ ಸ್ಫೋಟಕ ಸಾಗಿಸ್ತಾ ಇದ್ದಾಗಲೇ ಅದು ಬ್ಲಾಸ್ಟ್ ಆಗಿರುವಂತ ಸಂಶಯ ಇದೆ. ಅಂದ್ರೆ ಉಮರ್ ಸ್ಫೋಟಕಗಳನ್ನ ತಂದಿದ್ದು ನಿಜ I twenty ಕಾರ್ನಲ್ಲಿ, ಆದ್ರೆ ಆತ ಅವತ್ತೇ ಬ್ಲಾಸ್ಟ್ ಮಾಡಬೇಕು ಅಂತ ಅದನ್ನ ತಂದಿದ್ದಲ್ಲ, ಒಂದಿಷ್ಟು ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಬೇಕು ಅಂತ ಆತ ತಗೊಂಡ್ಬಂದಿದ್ದ. ಆದ್ರೆ ತರಾತುರಿಯಲ್ಲಿ ಅಲ್ಲೇನೋ ಒಂದು ಎಡವಟ್ಟಾಗಿ ಕಾರ್ನಲ್ಲೇ ಆ ಸ್ಫೋಟಕ ಬ್ಲಾಸ್ಟ್ ಆಗಿದೆ ಅನ್ನೋ ಸಂಶಯ ಇದೆ. ದೊಡ್ಡ ಮಟ್ಟದಲ್ಲೇ ಇವರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು, ಟೀಮ್ಗಳನ್ನ ರಚನೆ ಮಾಡ್ಕೊಂಡಿದ್ರು, ದೇಶದ ಪ್ರಮುಖ ಸ್ಥಳಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಇದೇ ಕಾರ್ ಬಾಂಬ್ ಮಾದರಿಯಲ್ಲೇ ಬ್ಲಾಸ್ಟ್ ಮಾಡಬೇಕು ಅಂತೆಲ್ಲ ಪ್ಲಾನಿಂಗ್ ಅಲ್ಲಿ ಇದ್ರು. ಆದ್ರೆ ಅಷ್ಟೊತ್ತಿಗೆ ಅದನ್ನ ಫೇಲ್ಯೂರ್ ಮಾಡಿದ್ರು ಅಧಿಕಾರಿಗಳು. ಅಪಾರ ಪ್ರಮಾಣದಲ್ಲಿ ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳನ್ನ ವಶಕ್ಕೆ ಪಡೆದ ಮೇಲೆ ಈ ತಂಡದಲ್ಲಿದ್ದವರಿಗೆ ಒಂದ್ ರೀತಿ ಹೆದರಿಕೆ ಶುರು ಆಗ್ಬಿಟ್ಟಿದೆ. ದೆಹಲಿಯ ಹೊಣೆಯನ್ನ ಉಮರ್ ಮತ್ತೆ ಮುಜಾಮಿಲ್ ಹೊತ್ಕೊಂಡಿದ್ರಂತೆ. ದೆಹಲಿ ಕಾರ್ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮತ್ತೊಬ್ಬ ವೈದ್ಯನನ್ನ ಬಂಧಿಸಲಾಗಿದೆ. ಡಾಕ್ಟರ್ ಶಾಹೀನ್ ಜೊತೆಯಲ್ಲಿ ಸಂಪರ್ಕ ಹಿನ್ನೆಲೆಯಲ್ಲಿ ಮತ್ತೊಬ್ಬ ವೈದ್ಯನನ್ನ ಬಂಧಿಸಲಾಗಿದೆ. ಆಘಾತಕಾರಿ ವಿಷಯ ಅಂತಂದ್ರೆ ಡಾಕ್ಟರ್ಸೇ ಈ ಜಾಲದಲ್ಲಿ ಇದ್ದಿದ್ದು. ವೈಟ್ ಕಾಲರ್ ಉಗ್ರ ಕೃತ್ಯವನ್ನ ನಡೆಸೋದಕ್ಕೆ ಇವ್ರು ಬ್ರೈನ್ ವಾಶ್ ಮಾಡಿದ್ಯಾರು ಅನ್ನೋದು ಈಗಿರುವಂತ ಕುತೂಹಲ. ಆಗಸ್ಟ್ ಅಲ್ಲೇ ಲಕ್ನೋ ಮತ್ತು ಕಾನ್ಪುರಕ್ಕೆ ಭೇಟಿಯನ್ನ ಕೊಟ್ಟಿದ್ದಂತೆ ಡಾಕ್ಟರ್ ಶಾಹೀನ್. ಡಾಕ್ಟರ್ ಶಾಹೀನ್ ಭೇಟಿಯಾದವರನ್ನ ಬಂಧಿಸಿ ಯುಪಿ ಎಸ್ಟಿಎಸ್ ವಿಚಾರಣೆಗೆ ಒಳಪಡಿಸಿದೆ. ಡಾಕ್ಟರ್ ಶಾಹೀನ್ ಆಪ್ತನನ್ನ ವಶಕ್ಕೆ ಪಡೆದು ಎಟಿಎಸ್ ವಿಚಾರಣೆ ಮಾಡ್ತಾ ಇದೆ. ಈತ ಅನಂತ್ನಾಗ್ನಲ್ಲಿ ಇಬ್ಬರು ವೈದ್ಯರ ವಿಚಾರಣೆ ನಡೆದಿದೆ. ದೆಹಲಿ ಸ್ಫೋಟ ಸಂಬಂಧ ವೈದ್ಯರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಇಬ್ಬರು ವೈದ್ಯರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ಡಾಕ್ಟರ್ ಶಾಹೀನ್ ಸಯೀದ್ ಈಕೆ ಸಾಕಷ್ಟು ಜನ ಡಾಕ್ಟರ್ಸ್ ಏನ್ ಬರ್ತಾ ಇದ್ರು ಅವರಿಗೆ ಬ್ರೈನ್ ವಾಶ್ ಮಾಡ್ತಾ ಇದ್ದಲ್ಲಿ ಪ್ರಮುಖ ಪಾತ್ರ, ಮತ್ತೆ ಮಹಿಳಾ ವಿಭಾಗದ ಒಂಥರ ಲೀಡರ್, ಕಮಾಂಡರ್ ತರ ಈಕೆ ಇದ್ಲು ಅಂತಾನೂ ಕೂಡ ಮಾಹಿತಿಗಳಿದೆ. ಸೊ ಈಕೆಯ ಸಂಪರ್ಕದಲ್ಲಿ ಇದ್ದಂತ ಕೆಲವರನ್ನ ಈಗ ವಿಚಾರಣೆಗೊಳಪಡಿಸಲಾಗಿದೆ, ಅರೆಸ್ಟ್ ಕೂಡ ಮಾಡಲಾಗಿದೆ ಅಂತ ಹೇಳಿ ಮಾಹಿತಿ ಇದೆ. ಕಾನ್ಪುರದಲ್ಲಿ ಮತ್ತೊಬ್ಬ ವೈದ್ಯನನ್ನ ಬಂಧಿಸಲಾಗಿದೆ. ಶಾಹೀನ್ ಜೊತೆಯಲ್ಲಿ ಸಂಪರ್ಕದಲ್ಲಿ ಆತ ಇದ್ದಂತ ಹಿನ್ನೆಲೆಯಲ್ಲಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ರಾಜ್ಯದ ಸುದ್ದಿ, ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣದ ತನಿಖೆ ಮುಂದುವರೆದಿದೆ. ಶಂಕಿತ ಉಗ್ರ ಶಕೀಲ್ ಮೊಬೈಲ್ ಬಳಕೆ ಸಂಬಂಧ ತನಿಖೆಯನ್ನ ಮಾಡಲಾಗ್ತಿದೆ. ಒಂದು ಆಘಾತಕಾರಿ ಸುದ್ದಿ ಇದು. ಯಾಕಂದ್ರೆ ಶಂಕಿತ ಉಗ್ರ ಶಕೀಲ್ ಅನ್ನ ಜೈಲಲ್ಲಿ ಇರಿಸಲಾಗಿತ್ತು. ಜೈಲಲ್ಲಿ ಕುತ್ಕೊಂಡು ಆತ ಯಾರ ಭಯವೂ ಇಲ್ಲದೆ ತನಗೆ ಯಾರನ್ನ ಸಂಪರ್ಕ ಮಾಡಬೇಕು, ಮೊಬೈಲ್ ಬಳಕೆ ಮಾಡ್ತಾ ಇದ್ದ ಅಂತೆಲ್ಲ ಚರ್ಚೆಗಳು ಉದ್ಭವವಾಗಿತ್ತಲ್ಲ. ಭವಿಷ್ಯದ ದೃಷ್ಟಿಯಿಂದ ಆಘಾತಕಾರಿ ವಿಷಯ ಇದೆ ಅಂತೆಲ್ಲ ಚರ್ಚೆಗೆ ಬಂದ್ಮೇಲೆ ಈ ಬಗ್ಗೆ ತನಿಖೆಯನ್ನ ಮಾಡಿದಾಗ ಆತನಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿದೆ. ಶಂಕಿತ ಉಗ್ರರ ಬಗ್ಗೆ ಎನ್ಐಎ ಮಾಹಿತಿ ಸಂಗ್ರಹ ಮಾಡಿದೆ. ವಿಡಿಯೋ ಯಾವಾಗ ರೆಕಾರ್ಡ್ ಮಾಡಿದ್ದು, ಎಷ್ಟು ದಿನಗಳಿಂದ ಉಗ್ರನ್ ಕೈಯಲ್ಲಿ ಮೊಬೈಲ್ ಇತ್ತು, ಯಾರ ಜೊತೆ ಆತ ಮಾತಾಡ್ತಾ ಇದ್ದ ಅಂತೆಲ್ಲ ತನಿಖೆಯನ್ನ ಮಾಡಲಾಗಿದೆ. ಗ್ರೂಪ್ಗಳನ್ನ ಬಳಕೆ ಮಾಡ್ತಾ ಇದ್ದ, ಯಾರ್ಯಾರ ಜೊತೆ ಈತ ಸಂಪರ್ಕದಲ್ಲಿ ಇದ್ದ, ಜೈಲಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ ಎನ್ಐಎ ಅಧಿಕಾರಿಗಳು. ಜೈಲಲ್ಲಿರುವಂತಹ ಶಂಕಿತ ಉಗ್ರನ ವಿಚಾರಣೆಗೂ ಸಿದ್ಧತೆಯನ್ನ ಮಾಡಲಾಗಿದೆ.
ಈಗ ಜೈಲಲ್ಲಿ ಮೊಬೈಲ್ ಯಾರೆಲ್ಲ ಯೂಸ್ ಮಾಡ್ತಾ ಇದ್ರು, ಪ್ರಮುಖವಾಗಿ ವಿಡಿಯೋದಲ್ಲಿ ಯಾರೆಲ್ಲ ಕಂಡು ಬಂದಿದ್ದಾರೆ ಅವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಲಾಗಿದೆ. ನಿಮ್ಮ ಕೈಲಿ ಮೊಬೈಲ್ ಹೆಂಗ್ ಬಂತು, ನೀವ್ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ, ಯಾರಿಗೆ ಮೆಸೇಜ್ ಮಾಡ್ತಾ ಇದ್ರಿ ಅಥವಾ ಯಾರ ಹತ್ರ ಫೋನಲ್ಲಿ ಮಾತಾಡ್ತಿದ್ರಿ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನ ಕೇಳಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಶಂಕಿತ ಉಗ್ರನ ಕೈಯಲ್ಲಿ ಮೊಬೈಲ್ ಬಂದಿರುವಂತ ವಿಷಯ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಈತ ಜೈಲಲ್ಲಿ ಕುತ್ಕೊಂಡೇ ಏನೆಲ್ಲ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾನೆ ಅಂತಾನೂ ಕೂಡ ಒಂದಿಷ್ಟು ಆತಂಕಕಾರಿ ಚರ್ಚೆಗಳು ಕೂಡ ಆಗಿತ್ತು. ಸೊ ಈ ನಿಟ್ಟಲ್ಲಿ ಈಗ ಈತನ ಸಂಪರ್ಕದಲ್ಲಿ ಯಾರಿದ್ದಾರೆ, ಎಷ್ಟು ವರ್ಷದ ಹಿಂದೆ ಅಥವಾ ಎಷ್ಟು ತಿಂಗಳ ಹಿಂದೆ ಈ ವಿಡಿಯೋನ ಪರ್ಟಿಕ್ಯುಲರ್ ಆಗಿ ರೆಕಾರ್ಡ್ ಮಾಡಲಾಗಿತ್ತು, ಈತನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ಯಾರು, ಈತ ಮೊಬೈಲನ್ನ ಯೂಸ್ ಮಾಡಿಕೊಂಡು ಯಾರ ಜೊತೆ ಚಾಟ್ ಮಾಡ್ತಿದ್ದ ಆತ ಅಥವಾ ಮಾತಾಡ್ತಾ ಇದ್ದ, ಸೊ ಹೀಗೆ ಬೇರೆ ಬೇರೆ ಆಂಗಲ್ಗಳಲ್ಲಿ ಎನ್ I A ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಈತನಿಂದಲೂ ಕೂಡ ಮಾಹಿತಿಯನ್ನು ಕಲೆ ಹಾಕುವಂತ ನಿಟ್ಟಲ್ಲಿ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ.